ಸರ್, ಈ ಬಸ್ಸು ದಿನಕ್ಕೆ ಮೂರಿಂದ ನಾಲ್ಕು ಶಾಲೆಗೆ ಹೋಗ್ತದೆ ಇಲ್ಲಿ ನಮ್ಮ ಪುತ್ತೂರು ಆಸುಪಾಸಿನಲ್ಲಿ. ಈಗ ಸದ್ಯಕ್ಕೆ ನಾವು ಹದಿನೈದು ಸ್ಕೂಲಿಗೆ ಹೋಗ್ತಾ ಇದ್ದೇವೆ ವಾರದಲ್ಲಿ. ಪ್ರತಿ ಸ್ಕೂಲ್ನಲ್ಲಿ ಯಾಕೆ ಏಕಕಾಲದಲ್ಲಿ ಮೂವತ್ತೆರಡು ಮಕ್ಕಳಿಗೆ ಕ್ಲಾಸ್ ಕೊಡುವ ವ್ಯವಸ್ಥೆ ಇದರಲ್ಲಿ ಇದೆ. ಯಾಕಂದರೆ ನನ್ನೆಲ್ಲ ದುಡ್ಡು ಇರ್ತಿದ್ರೆ ನಾನು ಕೂಡ ಕಂಪ್ಯೂಟರ್ನ ಕಲಿತಿದ್ದೆ. ಇನ್ನು ನನ್ನ ಪರಿಸ್ಥಿತಿ ಬೇರೆಯವ್ರಿಗೆ ಬರಬಾರ್ದು. ನನ್ನ ಆಗೊಂದು ಕನಸಿತ್ತು, ನಾನು ದೊಡ್ಡದಾದ್ಮೇಲೆ ನನ್ನ ಹತ್ರ ಸ್ವಲ್ಪ ಏನಾದ್ರು ಆರ್ಥಿಕ ನನ್ನದು ಪರಿಸ್ಥಿತಿ ಚೆನ್ನಾಗಿ ಆದರೆ ನಾನು ಕೂಡ ಹಳ್ಳಿಯ ಮಕ್ಕಳಿಗೆ ಒಂದು ಕಂಪ್ಯೂಟರ್ ವ್ಯವಸ್ಥೆ ಮಾಡಿ ಕೊಡಬೇಕು, ಅವರು ಕೂಡ ಅವರ ಜೀವನದಲ್ಲಿ ಮುಂದೆ ಬರಬೇಕು, ನನ್ನ ಪರಿಸ್ಥಿತಿ ಅವರಿಗೆ ಬರಬಾರ್ದು.
ದುಬೈಯಲ್ಲಿ ಒಂದು ಸ್ಪರ್ಧೆ ನಡೆಯುತ್ತೆ. ಆ ಸ್ಪರ್ಧೆಯ ವಿಶೇಷತೆ ಏನು ಅಂತ ಹೇಳಿದರೆ, ಅಲ್ಲಿ ಕೇಳುವಂತಹ ಒಂದು ಪ್ರಶ್ನೆಗೆ ಸೂಕ್ತವಾದಂತಹ ಉತ್ತರ ನೀಡಬೇಕು. ಆ ಉತ್ತರ ನೀಡಿದರೆ ನಿಮಗೆ ಸಿಗುವಂತಹ ಮೊತ್ತ ಐವತ್ತು ಲಕ್ಷ ರೂಪಾಯಿ. ಸೊ ಪುತ್ತೂರಿನ, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಪಾಣಾಜೆಯ ವ್ಯಕ್ತಿಯೊಬ್ಬರು ಆ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ.
ಅಬುಧಾಬಿಯಲ್ಲಿ ಒಂದು ಸಂಸ್ಥೆ ಒಂದು ರಿಯಾಲಿಟಿ ಶೋ ಮಾಡಿತ್ತು. ಅದರಲ್ಲಿ ಅವರು ಏನಂತ ಹೇಳಿದ್ರೆ ಮೇಕ್ ಎ ವಿಶ್ ಅಂತೇಳಿ, ನಾವು ಯಾವ ವಿಶನ್ನು ಹೇಳ್ತೇವೆ ವಿನ್ ಆದರೆ ನಮಗೆ ಅದಕ್ಕೆ ಬೇಕಾದ ಸಹಕಾರ ಅವ್ರು ಕೊಡ್ತಾರೆ. ಅದರಲ್ಲಿ ನಾನೊಂದು ಇಟ್ಟಿದ್ದೆ, ನನ್ನ ಊರಲ್ಲಿ ನನಗೆ ಕಾಂಪಿಟೇಷನ್ ವಿನ್ ಆದರೆ ನನ್ನ ಊರಿನ ಮಕ್ಕಳಿಗೆ ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣ ಕೊಡ್ತೇನೆ. ಒಂದು ಬಸ್ಸನ್ನು ತಗೊಂಡು ಅದರಲ್ಲಿ ಅಲ್ಲಿ ಅಲ್ಲಿಗೆ ಹೋಗಿ ಎಲ್ಲ ಶಾಲೆಯಲ್ಲಿ ಒಂದೊಂದು ಗಂಟೆ ಕ್ಲಾಸ್ ಕೊಟ್ಟು ಅಲ್ಲಿಯ ಮಕ್ಕಳನ್ನು ಕಂಪ್ಯೂಟರ್ನ ಉತ್ತಮ ಇದು ಮಾಡಿ ಮಾಡ್ತೇನೆ ಅಂತ ಹೇಳ್ಕೊಟ್ಟು ಹೇಳಿದ್ದೆ. ಅದು ನಾನು ವಿನ್ ಆದೆ. ಅದರಿಂದ ನನಗೆ ಒಂದು ಸಾಧಾರಣ ಒಂದು ಐವತ್ತು ಲಕ್ಷವರೆಗೆ ದುಡ್ಡು ಸಿಕ್ಕಿತು. ಅದನ್ನು ನಾನು ಸಂಪೂರ್ಣವಾಗಿ ಈ ನನ್ನ ಇದು ಕನಸಿಗೆ ವಿನಿಯೋಗಿಸಿದ್ದೇನೆ ಸರ್. ಆಮೇಲೆ ಅದಕ್ಕೆ ಇನ್ನೂ ಈ ಬಸ್ಸಿಗೆ ಸಹ ಸುಮಾರು ಅರವತ್ತು ಲಕ್ಷದಷ್ಟು ಖರ್ಚಾಗಿದೆ. ಬಾಕಿ ಹಣವನ್ನು ಎಂ ಫ್ರೆಂಡ್ಸ್ ನಮ್ಮ ಚಾರಿಟೇಬಲ್ ಟ್ರಸ್ಟ್ನವರು ನಮಗೆ ಸಹಾಯ ಮಾಡಿದ್ದಾರೆ ಅದರೊಟ್ಟಿಗೆ.
ಗ್ರಾಮೀಣ ಪ್ರದೇಶದ ಸ್ಕೂಲಲ್ಲಿ ಈ ಮೊದಲಿತ್ತು ಎಂಥ ಸಿಂಧೂರ ಬೇರೆ ಬೇರೆ ಯೋಜನೆ ಇತ್ತು ಸರ್ಕಾರದ, ಅದೀಗ ಸ್ಟಾಪ್ ಆಗಿದೆ. ಕೆಲವು ಸ್ಕೂಲಲ್ಲಿ ಕಂಪ್ಯೂಟರ್ ಶಿಕ್ಷಣ ಇಲ್ಲ, ಕೆಲವು ಸ್ಕೂಲಲ್ಲಿ ಇದೆ ಗೌರ್ಮೆಂಟ್ ಸ್ಕೂಲಲ್ಲಿ. ಹಾಗಾಗಿ ಅಂಥ ಸ್ಕೂಲನ್ನು ಸೆಲೆಕ್ಟ್ ಮಾಡಿ ನಾವು ಅಂದರೆ ಇವರಿಗೆ ಒಂದು ಏನು ಹೇಳಿದರೆ ಬೇಸಿಕ್ ನಾಲೆಜ್ ಒಂದು ಈ ಕಂಪ್ಯೂಟ್ರಲ್ಲಿ ಅದನ್ನು ಸ್ಟಾರ್ಟ್ ಮಾಡುವಂಥ ಒಂದು ಉದ್ದೇಶದಿಂದ ಇದನ್ನು ನಾವು ಪ್ರಾರಂಭಿಸಿದ್ದೇವೆ.
ನನ್ನ ಪ್ರಾಥಮಿಕ ಶಾಲೆ ಕಲಿಬೇಕಾದ್ರೆ ನಾ ಇಲ್ಲಿಂದ ನಾನು ಪುತ್ತೂರಿಗೆ ಪ್ರೌಢಶಾಲೆಗೆ ಹೋದೆ. ಆದರೆ ಅಲ್ಲಿಯ ಮಕ್ಕಳು ನನ್ನನ್ನು ತುಂಬ ಕಡೆಗಣಿಸಿದರು. ಯಾಕಂದರೆ ನನ್ನ ಆರ್ಥಿಕ ಪರಿಸ್ಥಿತಿಯಿಂದಾಗಿ ನಮಗೆ ಜಾಸ್ತಿ ಏನು ಗೊತ್ತಿರಲಿಲ್ಲ. ಆಗ ಕಂಪ್ಯೂಟ್ರ್ ಅಂತ ಪುತ್ತೂರಲ್ಲಿ ಆಲ್ರೆಡಿ ಇತ್ತು, ಆದರೆ ನಮಗೆ ಅದರ ಬಗ್ಗೆ ಏನೂ ಮಾಹಿತಿ ಇರಲಿಲ್ಲ. ಅಲ್ಲಿ ಹೋದಾಗ ನಮ್ಮನ್ನು ಮಕ್ಕಳೆಲ್ಲ ಕಡೆಗಣಿಸಿ ಶುರು ಮಾಡಿದರು. ಆಮೇಲೆ ನಾನು ಪಿ ಯು ಸಿ ಮಾಡಲಿಕ್ಕೆ ಹೋದೆ.
ಆಮೇಲೆ ನನ್ನ ಆಗೊಂದು ಕನಸಿತ್ತು, ನಾನು ದೊಡ್ಡದಾದ್ಮೇಲೆ ನನ್ನ ಹತ್ರ ಸ್ವಲ್ಪ ಏನಾದ್ರು ಆರ್ಥಿಕ ನನ್ನದು ಪರಿಸ್ಥಿತಿ ಚೆನ್ನಾಗಿ ಆದರೆ ನಾನು ಕೂಡ ಅಲ್ಲಿಯ ಮಕ್ಕಳಿಗೆ ಒಂದು ಕಂಪ್ಯೂಟರ್ ವ್ಯವಸ್ಥೆ ಮಾಡಿ ಕೊಡಬೇಕು, ಅವರು ಕೂಡ ಅವರ ಜೀವನದಲ್ಲಿ ಮುಂದೆ ಬರಬೇಕು, ನನ್ನ ಪರಿಸ್ಥಿತಿ ಅವರಿಗೆ ಬರಬಾರ್ದು, ಅವರು ಕೂಡ ಶ್ರೀಮಂತರ ಮಕ್ಕಳಾಗಿ ಕಂಪ್ಯೂಟರ್ನ ಬಗ್ಗೆ ಉದ್ ಒಳ್ಳೆಯ ನಾಲೆಜ್ ಇರೋ ಮಕ್ಕಳಾಗಿ ಮುಂದೆ ಬರಬೇಕು ನನ್ನ ಆಸೆ ಇತ್ತು.
ಹನೀಫ್ ಅವರ ಬಾಲ್ಯದ ಕನಸೀಗ ಈ ವಿಶೇಷ ಬಸ್ ಮೂಲಕ ಪುತ್ತೂರಿನ ಆಯ್ದ ಪ್ರಾಥಮಿಕ ಶಾಲೆಗಳಿಗೆ ತಲುಪಿದೆ. ಹನೀಫ್ ಅವರ ಹುಟ್ಟೂರು ಕುಂಜೂರು ಪಂಜದಿಂದ ಆರಂಭವಾದ ಬಸ್ ಇರ್ದೆ, ಬೆಟ್ಟಂಪಾಡಿ, ಉಪ್ಪಳಿಗೆ ಸೇರಿ ಹದಿನೈದು ಶಾಲೆಗಳಿಗೆ ತೆರಳುತ್ತಿದೆ. ಒಂದು ದಿನಕ್ಕೆ ಮೂರರಿಂದ ನಾಲ್ಕು ಶಾಲೆಯಂತೆ ಬಸ್ ಸಾಗುತ್ತಿದ್ದು, ಒಂದು ಶಾಲೆಯಲ್ಲಿ ಏಕಕಾಲಕ್ಕೆ ಮೂವತ್ತ ಎರಡು ಮಕ್ಕಳು ಕಂಪ್ಯೂಟರ್ ಬೇಸಿಕ್ ಶಿಕ್ಷಣವನ್ನು ಪಡೀತಾ ಇದ್ದಾರೆ.
ಅದರಲ್ಲಿ ನಿಮ್ಮ ಹತ್ತು ಬೆರಳು ಕೂಡ ವರ್ಕ್ ಆಗ್ಬೇಕು. ಹೆಬ್ಬೆರಳು ಇಡುವಂತದ್ದು ಸ್ಪೇಸ್ ಕೊಡ್ಲಿಕ್ಕೆ ಮಾತ್ರ.
ಇವರು ಜಾಸ್ತಿಯಾಗಿ ಪ್ರಾಕ್ಟಿಕಲ್ ಸೆಷನ್ನೇ ಕೊಡ್ತಾ ಇದ್ದಾರೆ, ಅವರಿಗೆ ಸ್ವಲ್ಪ ಥಿಯರಿಟಿಕಲ್ ಹೇಳ್ಬಿಟ್ಟು ಪ್ರಾಕ್ಟಿಕಲ್ ಕ್ಲಾಸ್ ಕೊಡ್ತಾ ಇದ್ದಾರೆ.
ರೈಟ್ ಡಬಲ್ ಕ್ಲಿಕ್ ಕೊಡ್ಬೇಕು. ಓಪನ್ ಆಯ್ತಾ? ಓಪನ್ ಆದಾಗ ಬ್ಲಾಂಕ್ ಪೇಜಿಗೆ ಬಂತ.
ಈಗ ವೀಕ್ಲಿ ಒಂದು ಶಾಲೆಗೆ ಒಂದು ಗಂಟೆ ಹೋಗ್ತದೆ, ಹಾಗೆ ಹದಿನೈದು ಶಾಲೆಗೆ ಹೋಗ್ತಾ ಉಂಟು ಸರ್. ಈಗ
ಅಂದರೆ ಈ ಬಸ್ ನಮ್ಮ ಶಾಲೆಗೆ ಪ್ರತಿ ಮಂಗಳವಾರ ದಿವಸದಂದು ಬರ್ತಾ ಇದೆ. ನಮ್ಮ ತರಗತಿಗಳನ್ನು ಇತರ ಸಮಯದಲ್ಲಿ ಹೊಂದಿಸಿಕೊಂಡು, ಯಾಕೆಂದರೆ ಇದು ವಾರದಲ್ಲಿ ಒಂದು ದಿವಸ ಮಾತ್ರ ಮಕ್ಕಳಿಗೆ ಸಿಗುವಂತಹ ಕಾರಣ ನಾವು ಅವರಿಗಾಗಿ ಹೆಚ್ಚಿನ, ಯಾಕೆಂದರೆ ಶಾಲೆಯಲ್ಲಿ ಕಂಪ್ಯೂಟರ್ನ ಶಿಕ್ಷಣ ಕೊಡ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲದ ಕಾರಣ ಅಂತ ಈ ಬಸ್ಸಿನ ಮೂಲಕ ಆದರೂ ಮಕ್ಕಳಿಗೆ ಕಂಪ್ಯೂಟರ್ ಶಿಕ್ಷಣ ಸಿಗಲಿ ಎಂಬ ಉದ್ದೇಶದಿಂದ ನಮ್ಮ ಸಮಯವನ್ನು ನಾವು ನಮಗೆ ಬೇಕಾದಾಗ ಹೊಂದಾಯಿಸಿಕೊಂಡು ಅವರು ಬರುವಂಥ ಸಮಯದಲ್ಲಿ ಮಕ್ಕಳಿಗಾಗಿ ಆ ತರಗತಿಗಳನ್ನು ಬಿಟ್ಟು ಕೊಡ್ತಾ ಇದ್ದೇವೆ ನಾವು.
ಟಾಟಾದ್ದು ಚೇಸಿಸ್ ತಗೊಂಡು ಇದನ್ನು ಕಸ್ಟಮೈಸ್ ಆಗಿ ಕಂಪ್ಲೀಟಾಗಿ ಬಿಲ್ ಮಾಡಿದ್ದೇವೆ. ಇದರಲ್ಲಿ ಇದೀಗ ಇಲ್ಲಿ ನೋಡಿ, ನೀವು ಓಪನ್ ಮಾಡಿದರೆ ಇದರೊಳಗೆ ಲ್ಯಾಪ್ಟಾಪ್ಸ್ ಉಂಟು ಮಕ್ಕಳಿಗೆ. ಇದನ್ನು ಮಕ್ಕಳು ಶಿಸ್ತುಬದ್ಧವಾಗಿ ಈಗ ಇಲ್ಲಿ ಇಟ್ಟು ಇಟ್ಟು ಬಿಟ್ಟಿದ್ದಾರೆ. ಇದೀಗ ಇದನ್ನು ಓಪನ್ ಮಾಡಿ ಪ್ರತಿಯೊಬ್ಬ ಮಕ್ಕಳಿಗೆ ನಾವು ಅವರಿಗೆ ಸೂಚನೆ ಕೊಟ್ಟಿದ್ದೇವೆ, ಇದನ್ನು ಓಪನ್ ಮಾಡಿ ಇದನ್ನು ಅವರು ಇಲ್ಲಿ ಪವರ್ಗೆ ಕನೆಕ್ಟ್ ಮಾಡ್ತಾರೆ. ಇಲ್ಲಿ ಪವರ್ ಪ್ಲಗ್ ಉಂಟು. ಆಮೇಲೆ ಈ ಲ್ಯಾಪ್ಟಾಪ್ ಸ್ಪೆಷಾಲಿಟಿ ಅಂತೇಳಿ ಮಕ್ಕಳು ಚಿಕ್ಕ ಮಕ್ಕಳಾದ ಕಾರಣ ಅದರ ಸುರಕ್ಷತೆಗಾಗಿ ಇವರು ಅದನ್ನು ಫುಲ್ಲು ಮಡಚಿದ್ರು ಈ ಲ್ಯಾಪ್ಟಾಪ್ ಏನೂ ಆಗೋದಿಲ್ಲ. ಈ ಬಸ್ಸಿನಲ್ಲಿ ಇಂಥ ಒಟ್ಟಿಗೆ ಹದಿನಾರು ಲ್ಯಾಪ್ಟಾಪ್ಗಳಿದೆ. ಈ ಪ್ರತಿ ಲ್ಯಾಪ್ಟಾಪ್ನಲ್ಲಿ ಎರಡು ಮಕ್ಕಳು ಕೂತ್ಕೊಳ್ಬೋದು. ಒಬ್ಬರಿಗೆ ಒಂದು ಸಲ ಒಂದು ಅರ್ಧ ಗಂಟೆ ಅವ್ರು ಯೂಸ್ ಮಾಡ್ತಾರೆ, ಇನ್ನೊಂದು ಅರ್ಧ ಗಂಟೆ ಇನ್ನೊಬ್ಬ ಸ್ಟೂಡೆಂಟ್ ಯೂಸ್ ಮಾಡ್ತಾರೆ. ಆಗ ಅವರಿಗೂ ಕೂಡ ಒಂದು ಕೈಯಲ್ಲಿ ಯೂಸ್ ಮಾಡೋಕೆ ಅದು ಲ್ಯಾಪ್ಟಾಪಲ್ಲಿ ಅವರಿಗೂ ತುಂಬ ಖುಷಿ ಆಗ್ತದೆ ಮತ್ತು ಬೇಗ ಬೇಗ ಕಲಿತಾ ಇದ್ದಾರೆ. ಮಕ್ಕಳಿಗೆ ಕೂತ್ಕೊಳ್ಳಿಕ್ಕೆ ಮೂವತ್ತೆರಡು ಆಸನದ ವ್ಯವಸ್ಥೆ ಇದೆ ಇದರಲ್ಲಿ. ಬೇಸಿಗೆಯಲ್ಲಿ ಜಾಸ್ತಿ ಅವರಿಗೆ ಸೆಕೆ ಆಗಬಾರ್ದಲ್ಲಿ ಎರಡು ಎ ಸಿ ಉಂಟು ಇಲ್ಲಿ, ಒಂದು ಟ ಒಂದು ಟನ್ನಿದ್ದು ಎರಡು ಎ ಸಿ ಉಂಟು ಎರಡು ಸೈಡ್ನಲ್ಲಿ. ವಿದ್ಯಾರ್ಥಿಗಳು ಸೂಚನೆ ಪಾಲಿಸಿ ಹೋಗಿ ಇಲ್ಲಿ ಅವರಿಗೆ ಬೇಕಾದ ಎಲ್ಲ ಸಲಹಾ ಸೂಚನೆಗಳನ್ನು ಇಲ್ಲಿ ಬರೆದಿಟ್ಟಿದ್ದೇವೆ. ಈಗ ನಾವು ಬಸ್ನಲ್ಲಿ ಒಬ್ಬರು ಡ್ರೈವರ್ ಇದ್ದಾರೆ, ಒಬ್ಬರು ಕಂಡಕ್ಟರ್ ಇದ್ದಾರೆ, ಮತ್ತು ಒಬ್ಬರು ಮೇನ್ ಟೀಚರ್ ಇದ್ದಾರೆ, ಅಸಿಸ್ಟೆಂಟ್ ಟೀಚರ್ ಇದ್ದಾರೆ. ಟೀಚರ್ ಸ್ವಲ್ಪ ದೂರ ಇರೋದರಿಂದ ಅವರ ಶಬ್ದದಲ್ಲಿ ಕರೆಕ್ಟಾಗಿ ಕೇಳಲಿಕ್ಕೆ ಇಲ್ಲಿ ಸ್ಪೀಕರ್ ವ್ಯವಸ್ಥೆ ಇದೆ. ಅದೇ ಮಕ್ಕಳ ಸುರಕ್ಷತೆಗಾಗಿ ನೋಡಿ ಇಲ್ಲೊಂದು ಕ್ಯಾಮರಾ ನೀವು ನೋಡ್ಬೋದು, C C T V camera. ಅದೇ ಪ್ರಕಾರ ಅಲ್ಲೊಂದು ಕೂಡ C C T V camera ಇದೆ. ಮಕ್ಕಳು ಬರಬೇಕಾದ್ರೆ ಅವರು ಇಲ್ಲಿ ಇದರಲ್ಲಿ ಬಯೋಮೆಟ್ರಿಕ್ ಅಟೆಂಡೆನ್ಸ್ ಸಿಸ್ಟಮ್ ಉಂಟು ಇಲ್ಲಿ, ಇದರಲ್ಲಿ ಅಟೆಂಡೆನ್ಸ್ ತೆಗೆದೇ ಒಳಗೆ ಬರ್ತಾರೆ. ಆಮೇಲೆ ಈ ಬಸ್ಸಿನ ಹಿಂದೆ ಇದಕ್ಕೆ ಪವರ್ ಸಪ್ಲೈಗೆ ಬೇಕಾಗಿ ನಾವು ಅಲ್ಲಿ ಹೊರಗೆ ಸಿಕ್ಸ್ ಕೆ ವಿದು ಜನ್ರೇಟರ್ ಉಂಟು ಇದರಲ್ಲಿ. ಅದೇ ಪ್ರಕಾರ ಮಕ್ಕಳಿಗೆ ಟೂ ಹಂಡ್ರೆಡ್ ಲೀಟರ್ಸ್ದು ಟ್ಯಾಂಕ್ ಉಂಟು, ಅದು ವಾಶ್ ಬೇಸಿಂದ ಕೈ ತೊಳಿಲಿಕ್ಕೆ. ಅದೇ ಪ್ರಕಾರ ಒಂದು ನಲ್ವತ್ತು ಲೀಟ್ರಿದ್ದು ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಈ ಬಸ್ನಲ್ಲಿ ಉಂಟು.
ಖುಷಿ ಆಗ್ತದೆ. ಮತ್ತು ನಮಗೆ ದೊಡ್ಡ ದೊಡ್ಡ ಕ್ಲಾಸಿಗೆ ಹೋದಾಗ ನಾವು ಏನಾದರೂ ಕಂಪ್ಯೂಟರ್ ಸೈನ್ಸ್ ತೆಕ್ಕೊಂಡ್ರೆ ಅದರಲ್ಲಿ ನಮಗೆ ಕಂಪ್ಯೂಟರ್ ಒತ್ತಲಿಕ್ಕೆ ಇರ್ತದಲ್ಲ, ಆಗ ನಮಗೆ ಈಸಿ ಆಗ್ತದೆ.
ಅಂದರೆ ಒಂಥರ ಡಿಫ್ರೆಂಟಾಗಿ, ಅಂದರೆ ಬಸ್ಸಲ್ಲಿ ಕ್ಲಾಸ್ ಮಾಡೋದು ಹಾಗೆ ಸ್ವಲ್ಪ ಒಂಥರ ಡಿಫ್ರೆಂಟಾಗಿ ಹಾಗೆ ಖುಷಿ ಆಗ್ತದೆ.
ಬಸ್ ಬಂದರೆ ನಮಗೆ ಖುಷಿ ಆಗ್ತದೆ. ಮತ್ತು ನಮಗೆ ಸ್ವಲ್ಪ ಮೈಂಡಿಗೆಲ್ಲ ಕಂಪ್ಯೂಟರ್ ಬಗ್ಗೆ ಒಳ್ಳೇದು ಸಿಗ್ತದೆ. ಮತ್ತು ದೊಡ್ಡಾದ ಮೇಲೆ ಏನಾದ್ರು ಜಾಬ್ ಸಿಕ್ಕಿದರೆ ಕಂಪ್ಯೂಟರ್ ಒತ್ತಲಿಕ್ಕೆ ಅಂತ ಹೀಗೆಲ್ಲ ಕಲಿಸಿ ಈಸಿ ಆಗ್ತದಲ್ಲ. ಇದೇ ಬಸ್ಸಲ್ಲಿ ಆದರೆ ಎ ಸಿ ಹಾಗೆಲ್ಲ ಇರ್ತದಲ್ಲ, ಅದೊಂದು ಖುಷಿಯೇ ಬೇರೆ.
ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ತುಂಬ ಹೆಲ್ಪ್ ಆಗ್ತದೆ ಸರ್. ಅಂದರೆ ಈಗ ಶಿಕ್ಷಣ ಅವರಿಗೆ ಕಂಪ್ಯೂಟ್ರಿನ ಬಗ್ಗೆ ನಾವು ಈಗ ಪಾಠ ಮಾಡುವಾಗ ಏನಾದರೂ ವಿಷಯಗಳು ಬಂದರೆ ಕೇವಲ ಥಿಯರಿ ಮಾತ್ರ ಹೇಳ್ಬೋದು ಅಷ್ಟೇ, ಬಿಟ್ಟರೆ ಪ್ರಾಕ್ಟಿಕಲಾಗಿ ಅವರಿಗೆ ಕಂಪ್ಯೂಟರ್ ಮುಂದುಗಡೆ ಕೂತ್ಕೊಳ್ಳುವಂಥ ಚಾನ್ಸಸ್ ಕಡಿಮೆ ಇರ್ತದೆ. ಅಂದರೆ ನಮ್ಮಲ್ಲಿ ಒಂದೋ ಎರಡೋ ಪೀಸಸ್ ಇರ್ಬೋದು, ಅದರಲ್ಲಿ ಕೆಲವೊಂದು ಮಕ್ಕಳು ಹೋಗಿ ಕೂತ್ಕೊಳ್ತಾರೆ ಅಷ್ಟೇ, ಅದ್ರ ಸ್ವಲ್ಪ ಹೇಳ್ಬೋದು ಬಿಟ್ಟರೆ ವಿವರವಾಗಿ ಅವರಿಗೆ ಪ್ರಾಕ್ಟಿಕಲ್ ಆಗಿ ಮಾಡಲಿಕ್ಕೆ ಈ ಒಂದು ಕಂಪ್ಯೂಟರ್ ಬಸ್ಸಿನಲ್ಲಿರುವಂಥ ಎಲ್ಲ ಕಂಪ್ಯೂಟರ್ಗಳು ಅವರೊಂದು ಸಹಾಯಕವಾಗಿದೆ.
ಸರ್, ನಾವು ಸದ್ಯದ ನಮ್ಮ ಪ್ಲ್ಯಾನ್ ಈಗ ಪ್ರಾಜೆಕ್ಟ್ ಪ್ಲ್ಯಾನ್ ಏನಂತ ಹೇಳಿದರೆ, ಒಂದು ವರ್ಷದಲ್ಲಿ ನಾವು ಐದು ಸಾವಿರ ಮಕ್ಕಳಿಗೆ ನಾವು ಇದರಿಂದ ಇದರ ಪ್ರಯೋಜನ ಬರುವಂತೆ ಮಾಡಬೇಕು. ಆಮೇಲೆ ಅದರಿಂದ ಬೇರೆಯವರಿಗೆ ತೋರಿಸಿಕೊಟ್ಟು ಬೇರೆಯವರನ್ನು ಹುರಿದುಂಬಿಸಿ ಅವರು ಕೂಡ ಇಂಥದ್ದೇ ಪ್ರೋಗ್ರಾಮ್ ಮಾಡಿ ಎಲ್ಲ ಕಡೆ ಕೂಡ ಎಲ್ಲ ಮಕ್ಕಳು ಕಂಪ್ಯೂಟರ್ ಶಿಕ್ಷಣ ಪಡೆಯುವಂತಾಗಬೇಕು. ಮತ್ತು ಇದು ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಇದು ಎಲ್ಲ ಕಡೆ ಕೂಡ ಪಸರಿಸಬೇಕು ಅಂತೇಳಿ ನಮ್ಮ ಆಶಯ ಸರ್.